ಒಂದು ರಾಜ್ಯದಲ್ಲಿ ರಾಜನೊಬ್ಬ ರಾಜ್ಯವನ್ನ ಆಳ್ತಾ ಇದ್ದ. ಅವನಿಗೆ ತಾನೇ ದೊಡ್ಡವನು, ತನ್ನಿಂದಲೇ ರಾಜ್ಯ ನಡೀತಾ ಇದೆ, ಜನರು ತನ್ನಿಂದಲೇ ಸುಖವಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಎಂಬ ಅಹಂಕಾರದ ಭಾವನೆ ಅವನಲ್ಲಿತ್ತು. ಆಗ ತಾನೇ ತಾನೇ ದೊಡ್ಡವನೆಂಬುದನ್ನ ಡಂಗೂರ ಸಾರಿಸಿ ಪ್ರಜೆಗಳಿಗೆ ತಿಳಿಸಿದ್ದ. ಪ್ರಜೆಗಳು ರಾಜನನ್ನ ಸಂಪೂರ್ಣವಾಗಿ ನಂಬಿ ಆತನನ್ನ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರು. ರಾಜನ ಮಾತನ್ನೇ ಸರ್ವಸ್ವವಾಯಿತು ಅವರಿಗೆ. ಕೆಲವು ದಿನಗಳ ನಂತರ ರಾಜ ಮಾರು ವೇಷದಲ್ಲಿ ಸಂಚಾರಕ್ಕೆಂದು ಹೊರಟ. ಮಾರು ವೇಷದಲ್ಲಿದ್ದ ರಾಜನನ್ನ ಯಾರೂ ಕೂಡ ಗುರುತಿಸಲಿಲ್ಲ. ಒಬ್ಬ ರೈತ ಒಂದು ಮರದ ಕೆಳಗೆ ಸುಖವಾಗಿ ಮಲಗಿದ್ದ. ರಾಜ ಅವನನ್ನ ಎಚ್ಚರಿಸಿ, ನಿನ್ನ ಸುಖನಿದ್ದೆಗೆ ಕಾರಣ ಯಾರು ಅಂತ ಕೇಳ್ದ. ರೈತ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಹೊಟ್ಟೆ ತುಂಬ ಊಟ ಮಾಡಿ ಮರದ ನೆರಳಿನಲ್ಲಿ ಕುಳಿತಿದ್ದ. ಅದರಿಂದಾಗಿ ನಿದ್ದೆ ಚೆನ್ನಾಗಿ ಬಂತು. ಭೂಮಿ ತಾಯಿ ತುಂಬಾ ದೊಡ್ಡವಳು ಸ್ವಾಮಿ, ನನ್ನ ನೆಮ್ಮದಿಗೆ ಅವಳೇ ಕಾರಣ ಅಂತ ಹೇಳ್ದ. ರಾಜನು ಹಾಗೆ ಮುಂದೆ ಹೊರಟ. ಅಲ್ಲೊಂದು ವೈದ್ಯಶಾಲೆ ಇತ್ತು. ಅಲ್ಲಿ ಸರದಿಯಲ್ಲಿ ನಿಂತ ಜನರನ್ನ ರಾಜನು ಮಾತನಾಡಿಸಿದ. ಅವರಲ್ಲಿ ಒಬ್ಬ, ಈ ವೈದ್ಯ ತುಂಬಾ ಜಾಣ, ಅನೇಕ ರೋಗಗಳನ್ನ ವಾಸಿ ಮಾಡಿದ್ದಾನೆ, ಇವನಿಂದಾಗಿ ನಾವು ಇಂದು ಬದುಕಿದ್ದೇವೆ, ಇವನಿಗಿಂತ ಯಾರೂ ದೊಡ್ಡವರಿಲ್ಲ ಎಂದು ವೈದ್ಯನನ್ನ ತುಂಬಾ ಕೊಂಡಾಡಿದರು. ರಾಜನು ಮುಂದೆ ಹೋದಾಗ ಒಂದು ಧರ್ಮಛತ್ರ ಕಂಟು. ಅಲ್ಲಿ ನಿಂತ ಜನರನ್ನ ಮಾತನಾಡಿಸಿದ. ಅವರು ಧರ್ಮಛತ್ರವನ್ನ ನಡೆಸುತ್ತಿರುವ ದಾನಿ ತುಂಬಾ ದೊಡ್ಡವರು, ಅವರು ನಿತ್ಯ ಹಸಿದವರಿಗೆ ಅನ್ನ ನೀಡುತ್ತಾ ಬಂದಿದ್ದಾರೆ, ಅವರು ತುಂಬಾ ದೊಡ್ಡವರು ಅಂತ ಹೇಳಿದರು. ಕೊನೆಗೆ ರಾಜನಿಗೆ ಒಂದು ಸತ್ಯ ಗೊತ್ತಾಯಿತು. ಈ ಜಗತ್ತಿನಲ್ಲಿ ಯಾರೇ ಒಬ್ಬ ವ್ಯಕ್ತಿ ದೊಡ್ಡವನಾಗಲು ಸಾಧ್ಯವಿಲ್ಲ, ತನಗಿಂತ ದೊಡ್ಡವರು ಹಲವಾರು ಜನರಿದ್ದಾರೆ ಅಂತ ತಿಳಿದುಕೊಳ್ಳುವುದು ಉತ್ತಮ ಅಂತ ರಾಜ ಮನಸ್ಸಲ್ಲಿ ಅನ್ಕೊಂಡ. ಈ ತರದ ಮತ್ತಷ್ಟು ವಿಚಾರಗಳಿಗಾಗಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.